ರೈತರ ವಿರುದ್ಧ ದರ್ಪ ಆರೋಪ, ಡಿಕೆ ಶಿವಕುಮಾರ್ ವಿರುದ್ಧ ರೈತ ಸಂಘ ಪ್ರತಿಭಟಿಸಿ ಡಿಕೆಶಿ ಪ್ರತಿಕೃತಿ ದಹಿಸಿ ತಾಲೂಕು ಕಚೇರಿ ಮುಂದೆ ಆಕ್ರೋಶ. ತಾಲೂಕಿನ ಬೊಮ್ಮಲಪುರ ಗ್ರಾಮದ ಜಮೀನಿನಲ್ಲಿ ಹುಲಿ ಸೆರೆಗೆ ಇರಿಸಿದ್ದ ಬೋನ್ನಲ್ಲಿ ಅರಣ್ಯ ಸಿಬ್ಬಂದಿಗಳನ್ನು ಕೂಡಿಹಾಕಿದ್ದಾರೆಂದು ರೈತರ ವಿರುದ್ಧ ಎಫ್ ಐಆರ್ ಹಾಕಿದ್ದು, ಇದನ್ನು ಹಿಂಪಡೆಯಬೇಕು, ಇಲ್ಲದಿದ್ದರೆ ಅರಣ್ಯಾಧಿಕಾರಿಗಳ ವಿರುದ್ಧ ದೂರು ದಾಖಲಿಸುತ್ತೇವೆ ಎಂದು ರೈತ ಸಂಘ ಪ್ರತಿಭಟಿಸಲಾಯಿತು.
ಯಾರಿದ್ದೀರಿ ದಯಮಾಡಿ ಎಷ್ಟೋ ಸಣ್ಣ ಪ್ರಕರಣ ಆಗ್ಲಿ, ಒಂದು ಆಡದಿಗ ಬಂದು ಹಿಡ್ಕೊಂಡ್ರು ನೀವು ಫಸ್ಟ್ ಎಫ್ ಐ ಆರ್, ಆಮೇಲೆ ಪರಿಹಾರ. ನೀವು ಪರಿಹಾರ ಗಿರಿಹಾರ ಕೇಳಬೇಡಿ, ಫಸ್ಟ್ ಫಸ್ಟ್ ಎಫ್ ಐ ಆರ್ ಮಾಡಿ ಅವ್ರ ಮೇಲೆ. ಅಷ್ಟೇ.
ನೋಡಿ ಆಗಾರ ನಿಮ್ ಕೂಡಿ ಹಿಂದೆಲ್ಲ ಕೂಡ್ತಾರ, ಹಿಂಗ್ ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಮ್
ನೀವ್ ಏನ್ ಎಫ್ ಐ ಆರ್ ಹಾಕರು ಬಿಡ್ಲಾರು.
ಈಗ ನಮ್ಮ ರೈತರು ಏನು ಫಾರೆಸ್ಟ್ ಇಲಾಖೆಯವ್ರನ್ನ ಕೂಡ ಹಾಕಿದ್ದಾರೆ. ಆ ಕೂಡ ಹಾಕಿರೋದು ಏನು ತಪ್ಪು ಅಂತಂತ ನಮ್ಗೆ ಅನ್ನಿಸ್ತಾ ಇಲ್ಲ. ಅವ್ರಿಗೆ ಯಾವ್ದೇ ರೀತಿಯಾದ ಹಾನಿನ ಅವ್ರೇನು ಮಾಡಿಲ್ಲ. ಅವ್ರ ಏನಪ್ಪಾ ಅಂದ್ರೆ ನ್ಯಾಯ ಕೇಳಕ್ಕೋಸ್ಕರ ನೀವು ಕರುನಿಗ ಸಾಯಿಸಿದಾರಲ್ಲ, ಅದ್ರ ಒಳಗಡೆ ನೀವು ಇಡೀ
ನೆಪ ಮಾತ್ರಕ್ಕೆ ಬೋನ್ ಹಾಕ್ತೀನಿ, ತುಂಬಾ ವ್ಯವಹಾರ ಮಾಡ್ತೀನಿ, ತುಂಬಾ ಇದ್ ಮಾಡ್ತೀನಿ ಅಂತೇಳಿ ಆನೆ ಕರ್ಕೊಂಬರೋದು ಬರೀ ನೆಪ ಮಾತ್ರ. ಮತ್ತೆ ಅಲ್ಲಿರ್ತಕ್ಕಂಥ ವಾಚರ್ಗಳನ್ನ ಕೇವಲ ನೆಪ ಮಾತ್ರಕ್ಕೆ ನೇಮಿಸಿರ್ತಾರೆ. ಅವರು ನಮ್ಮ ಕಣ್ಣ ಕಾಣ್ತೀವಿ ರಾತ್ರಿ ಹೋಗಿ ಮನೇಲಿ ಮಲಿಕತ್ತಾರೆ. ಪ್ರಾಣಿಗಳು ಬಂದು ನಮ್ಮ ಜನ ಜಾನುವಾರು ಪ್ರಾಣಿಗಳನ್ನ ತಿಂದು ಹಾಳು ಮಾಡ್ತಾ ಇದೆ. ಇದ್ರ ಬಗ್ಗೆ ಅವರು ಕ್ರಮ ವಹಿಸ್ತಾ ಇಲ್ಲ. ಹಾಗಾಗಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇನ್ನೂ ಹಲವಾರು ಸಮಸ್ಯೆಗಳಿವೆ. ನಾವು ತಹಸೀಲ್ದಾರ್ ಮುಂದೆ ಮನೆ ಕೂಡ ಮನವಿ ಕೂಡ ಹೋಗ್ತಾ ಇದ್ವಿ. ಈಗ ಕೆಲವೇ ಕೆಲವು ಐದು ನಿಮಿಷ ಮಾತ್ರ ನಾವು ರಸ್ತೆ ಸಾರ್ವಜನಿಕರು ತೊಂದರೆ ಕೊಡ್ಬೇಕಂತ ಉದ್ದೇಶ ಇಲ್ಲ. ಹಾಗಾಗಿ ನಾವು ಒಂದು ರಸ್ತೆವನ್ನ ತೆರವು ಮಾಡ್ಕೊಡ್ತೀವಿ. ಎಲ್ಲಾ ಸಾರ್ವಜನಿಕ ಬಂಧುಗಳು ಇಂಥ ನೀಚ ಭ್ರಷ್ಟ ಸರ್ಕಾರಕ್ಕೆ ಒಂದು ಧಿಕ್ಕಾರವನ್ನು ಕೂಗಿ ನಮ್ಮನ್ನ ಬೆಂಬಲಿಸಿ ಇವರು ಇನ್ನು ಮುಂದೆ ಈ ರೀತಿ ಬರಬಾರ್ದಾಗ ಮತ್ತು ಎಲ್ಲರ ಮನದಲ್ಲೂ ನೀವು ಕೂಡಲೇ ಈ ಇವ್ರಿಗೆ ಎಚ್ಚೆತ್ತು ಸಿಗಬೇಕಾಗಿ ಅಂತ ನಾವು ಈ ಒಂದು ಒತ್ತಾಯದ ಮೂಲಕ, ಈ ಒಂದು ಪ್ರತಿಭಟನೆ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. ನಾವಿಲ್ಲಿ ರಸ್ತೆ ತಡೆದು ನಾವು ಯಾರಿಗೂ ತೊಂದರೆ ಕೊಡ್ಬೇಕಂತ ಉದ್ದೇಶ ನಮ್ದಿಲ್ಲ. ಒಂದ್ ಐದ್ ನಿಮಿಷ ನಾವು ಒಂದು ರಸ್ತೆ ಚಳವಳಿಯನ್ನ ಮಾಡಿ, ಯಾಕಪ್ಪ ಅಂತಂದ್ರೆ ಇವತ್ತಿನ ಸರ್ಕಾರ ರೈತರ ಮೇಲೆ ಒಂದು ದಬ್ಬಾಳಿಕೆ ನಡೆಸ್ತಾ ಇದೆ. ಮೊನ್ನೆ ತಾನೇ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾಗಿದ್ಕೊಂಡು ರೈತರನ್ನ ನೀನು ತಾನು ಏ ಕೂತ್ಕೊಳ್ರಿ, ನಮಗೂ ಗೊತ್ತಿದೆ ನೀವೇನ್ ಮಾಡ್ಕತ್ತೀರಿ ಅಂದ್ರೆ ನಮ್ಮಿಂದ ಗೆದ್ದು ಆರಿಸಿ ಹೋಗಿರ್ತಕ್ಕಂತ ಒಬ್ಬ ಮುಖ್ಯಮಂತ್ರಿ, ಅವಿವೇಕಿ ಮುಖ್ಯಮಂತ್ರಿ ರೈತರನ್ನ ಅವಹೇಳನಕಾರಿಯಾಗಿ ನಿಲ್ತಾನೆ. ಅವನು ಆ ಸೀಟಲ್ಲಿ ಕೂತ್ಕೊಳ್ಳಕ್ಕೆ ಅನಾಲಾಯಕು. ಕೂಡಲೇ ಅವನು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅಂತ ನಮ್ಮ ಒಂದು ಈ ಒಂದು ಒತ್ತಾಯ. ಮತ್ತೆ ರೈತರ ಮೇಲೆ ಇನ್ನು ಮುಂದೆ ಈ ರೀತಿಯಾದ ದಬ್ಬಾಳಿಕೆ ಅವ್ಯಕ್ತ ಶಬ್ದಗಳನ್ನ ಮಾಡಬಾರದು. ಹಂಗಾಗಿ ಮತ್ತೆ ಈಗ ಕೂಡಲೇ ಅವರ ರೈತರನ್ನ ಬೇಸರ ಕ್ಷಮೆಯನ್ನ ಕೇಳಬೇಕು ಒಂದು. ಎರಡನೇದಾಗಿ ಈ ಒಂದು ಸರ್ಕಾರ ಈಗ ಎರಡು ವರ್ಷಗಳಿಂದ ನಮಗೆ ಕೆರೆಗಳಿಗೆ ಹಿಂದೆ ಇದ್ದಂತ ಸರ್ಕಾರದಲ್ಲಿ ಒಂದು ದಿನ ನೀರನ್ನ ತೋರಿಸಿ ಕಣ್ಣಿಗೆ ಕಾಣಬಾರದಂತೆ ಮಾಯ ಆಗ್ಯಾರ. ಇಲ್ಲಿರ್ತಕ್ಕಂಥ ಶಾಸಕರಿದ್ದಾರ, ಮುಖ್ಯಮಂತ್ರಿಗಳಿದ್ದಾರೆ, ಎಂ ಪಿಗಳಿದ್ದಾರೆ, ಎಂ ಎಲ್ ಎಗಳಿದ್ದಾರೆ, ಗೊತ್ತಾಯ್ತಾ ಇಲ್ಲ. ಹಂಗಾಗಿ ಈ ಒಂದು ನಮ್ಮ ಒತ್ತಾಯ ಅಂದ್ರೆ ಈಗ ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆಯನ್ನ ನಾವು ಎಲ್ಲಾ ಜಿಲ್ಲಾಡಳಿತ ಮೀಟಿಂಗ್ ನಲ್ಲಿ ಆಯ್ತು, ಜಿಲ್ಲಾಡಳಿತ ಮೀಟಿಂಗ್ ಅಲ್ಲಿ ಆಯ್ತು, ಯಾವುದೇ ಒಂದು ಸಭೆನಲ್ಲಿ ಆಯ್ತು, ಎಲ್ಲಾ ಅಧಿಕಾರಿಗಳನ್ನ ಕರೆಸಿರುವ ನಾವು ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಕಂಪ್ಲೀಟ್ ಸತ್ತೋಗಿದೆ. ಇಲ್ಲಿ ಚಾಮರಾಜನಗರ ಜಿಲ್ಲೆ ಬೇರೆ ಏನು ಗೊತ್ತಿಲ್ಲ, ಜಿಲ್ಲಾಡಳಿತ ಚಾಮರಾಜನಗರದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಮತ್ತೆ ನಾವು ಕೇಳಿದಾಗಲೆಲ್ಲ ನಾವು ಯಾವುದೇ ಅಧಿಕಾರಿಗಳನ್ನ ಕರೆಸಿ ಇನ್ನೊಂದು ವಾರದಲ್ಲಿ ನಾವು ನೀರು ಬಿಡ್ತೀವಿ ಅಂತ ಹೇಳ್ತಾರೆ. ಈಗ ದನಗರುಗಳು ಕುಡಿಯೋಕ್ ನೀರಿಲ್ಲ, ಜನಗಳಿಗೆ ಜನ ಜಾನುವಾರುಗಳು ಕುಡಿಯೋಕ್ ನೀರಿಲ್ಲ, ಎಲ್ಲಾ ಕೆರೆಗಳು ಬರಿದಾಗಿವೆ. ಆರು ತಿಂಗಳಿಂದ ಯಾವುದೇ ಮಳೆ ನಮಗಾಗಿಲ್ಲ, ಬರೀ ಮೋಡ ಕವಿದ ವಾತಾವರಣ ನಿಂತಿದೆ. ಈ ಈ ವಿಚಾರವಾಗಿ ಯಾವುದೇ ಅಧಿಕಾರಿಗಳಾಯ್ತು, ಯಾವುದೇ ಶಾಸಕರಾಯ್ತು, ಯಾವುದೇ ಮಂತ್ರಿಗಳಾಯ್ತು ಸಕಾರ ಇರ್ತಾ ಇಲ್ಲ. ಆದ್ರಿಂದ ಕೂಡಲೇ ಈ ಕೆರೆ ನೀರು ಬಿಡತಕ್ಕಂತ ಕೆಲಸವನ್ನ ತ್ವರಿತವಾಗಿ ಇಲ್ಲಿ ಶಾಸಕರಿಗೆ ನಾವು ಎತ್ತಿಸ್ತಾವೆ. ಶಾಸಕರು ಕ್ರಮ ತಕೊಂಡು ಇದನ್ನ ಕೂಡಲೇ ಇದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತ ಒಂದು ನಮ್ಮ ಒತ್ತಾಯ. ಮತ್ತೆ ಇಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ. ಅಕ್ರಮ ಗಣಿಗಾರಿಕೆ ಮತ್ತು ಓವರ್ಲೋಡ್ ಅಂದ್ರೆ ಬೇರೆ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ಒಂದು ಇಡೀ ಕಲ್ಲು ಒಂದು ಮಣ್ಣು ತರಕಾಯ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಂಪತ್ತನ್ನ ತಮಿಳುನಾಡು, ಕೇರಳಕ್ಕೆ ತಪ್ತಾವ್ರ. ಇದಕ್ಕೆಲ್ಲ ರಾಜಕಾರಣಿಗಳೇ ಕಾರಣ. ಮತ್ತು
ಏನಿವತ್ತು ಆ, ಬೊಮ್ಲಾಪುರದ ರೈತರ ಮೇಲೆ ಫಾರೆಸ್ಟ್ ಇಲಾಖೆಯವರು ಮತ್ತೆ ಪೊಲೀಸ್ ಇಲಾಖೆಯವರು ಇಬ್ಬರು ಸೇರ್ಕೊಂಡು ಒಂದು ಅನಾವಶ್ಯಕವಾಗಿ ಒಂದು ಎಫ್ ಐ ಆರ್ನ ದಾಖಲು ಮಾಡಿ ಕೇಸ್ಗಳಲ್ಲಿ ರೈತರನ್ನ ಸಿಕ್ಕಾಹಾಕ್ಸಿ ಕೋರ್ಟ್ಗೆ ಅಲಿಲಿಕ್ಕೆ ಕಾರಣವಾಗ್ತಾ ಇದ್ದಾರೆ. ಇದನ್ನ ರೈತ ಸಂಘ ತೀವ್ರವಾಗಿ ಖಂಡಿಸ್ತಾ ಇದೆ. ಅದನ್ನ ಖಂಡನೆ ಮಾಡಿ ಇವತ್ತು ನಾವು ಗುಂಡ್ಲುಪೇಟೆನಲ್ಲಿ ಬೃಹತ್ತಾದ ಒಂದು ಚಳುವಳಿಯನ್ನ ಮಾಡಿದೀವಿ. ನಾವು ಈಗಲೂ ಕೂಡ ಫಾರೆಸ್ಟ್ ಇಲಾಖೆಯವ್ರಿಗೆ ಹೇಳ್ತಾ ಇದ್ದೀವಿ, ಅಲ್ಲಿ ರೈತರು ನಿಮ್ಮ ಸಿಬ್ಬಂದಿಗೆ ಯಾವುದೇ ರೀತಿಯಾದ ಹಾನಿಯನ್ನ ಮಾಡಿಲ್ಲ, ಆದ್ರೆ ಯಾಕಲ್ಲಿ ಒಳಗಡೆ ಲಾಕ್ ಮಾಡಿದ್ರು? ಈ ಪ್ರಶ್ನೆಗೆ ನಾವು ಉತ್ತರ ಹೇಳ್ತಾ ಇದ್ದೀವಿ. ಅವರು ಬರೀ ಆರರಿಂದ ಏಳು ತಿಂಗಳದ ಒಂದು ಹಸು ಕರುವನ್ನ, ಹಸುಗೂಸು ಅದು ಅಂತ ಕರುವನ್ನ ತಗೊಂಬಂದು ಅದಕ್ಕೆ ನೀರು ಮತ್ತೆ ಹುಲ್ಲು ಎರಡನ್ನೂ ಕೊಡದೇನೆ ಹೀನಾಯವಾಗಿ ಅದನ್ನ ಸಾಯ್ಲಿಕ್ಕೆ ಸಾಯ್ಲಿಕ್ಕೆ ಕಾರಣರಾಗಿದ್ದಾರೆ. ಇದಕ್ಕೆ ಕಾರಣ ಆದವ್ರ ಮೇಲೆ, ಕರುನಿಗ ಸಾಯಿಸಿದವ್ರ ಮೇಲೆ ಕ್ರಮ ವಹಿಸಿ ಅಂತಂತ ಅವರು ಅವ್ರ ಜೊತೆ ರೊಚ್ಚಿಗೆದ್ದು ಬೈದು, ನೀವು ಕರುನ್ ರೀತಿನೇ ಒಳಗೆ ಒಂದ್ ಸ್ವಲ್ಪ ಹೊತ್ತಿರಿ ನಿಮ್ಗೆ ಗೊತ್ತಾಗುತ್ತೆ ಅಂತಂತ ಈಚೆ ಒಂದ್ ಸಣ್ಣ ಲಾಕ್ ಮಾಡಿದ್ದಾರೆ. ಅವ್ರೇನು ಬೀಗ ಹಾಕಿರ್ಲಿಲ್ಲ, ಅದನ್ನ ತಕ್ಕಂಡು ಇವ್ರು ಆಚೆಗೆ ಬರ್ಬೋದಾಗಿತ್ತು, ಏನೂ ತೊಂದ್ರೆನೂ ಆಗಿರ್ಲಿಲ್ಲ. ಆದ್ರೆ ಆ ಹುಲಿನೀಗ ಹಿಡಿಯಕ್ಕೆ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಈ ಅನಾಲಾಯಕ್ ಫಾರೆಸ್ಟ್ ಇಲಾಖೆಯವರು ಮತ್ತೆ ಈ ಪೊಲೀಸ್ ಇಲಾಖೆಯವರು. ಪೊಲೀಸ್ ಇಲಾಖೆ ಇದೇ ಚಾಮರಾಜನಗರದಲ್ಲಿ ಬರೀ ಹದಿನೈದು ದಿನದಲ್ಲಿ ಬರೀ ಹದಿನೈದು ದಿನದಲ್ಲಿ ಒಟ್ಟು ನಾಲ್ಕು ಜನ ಪೊಲೀಸ್ನವರು ದುಡ್ಡಿಗೆ ಡಬಲಿಂಗ್ ಮಾಡ್ತೀವಿ ಅಂತಂತ ಹೇಳಿ ಅವರೇ ತಲೆ ಮರೆಸ್ಕೊಂಡಿದ್ದಾರೆ. ಅವ್ರನ್ನ ಹಿಡಿಯಕ್ಕಾಗ್ತಾ ಇಲ್ಲ. ಇನ್ನು ಮೂರ್ ಜನ ರೆಡ್ ಹ್ಯಾಂಡ್ ಆಗಿ ಲಾರಿ ಅವ್ರ ಹತ್ರ ದುಡ್ಡು ಇಸ್ಕತ್ತಿದ್ದು ಸಿಕ್ಕಾಕೊಂಡಿದ್ದಾರೆ, ಸಸ್ಪೆಂಡ್ ಆಗಿದ್ದಾರೆ. ಅವ್ರ ಇಲಾಖೆನೇ ಅವರು ಸರಿಪಡಿಸ್ಕೊಳಕ್ ಆಗ್ತಾ ಇಲ್ಲ. ಅಂಥದ್ರಲ್ಲಿ ರೈತರ ಮೇಲೆ ಅನ್ನೆಸೆಸರಿ ಕೇಸ್ಗಳನ್ನ ಇವರು ಹಾಕಿದ್ದಾರೆ. ಇದು ಖಂಡನೀಯ. ಯಾವ ಕಾರಣಕ್ಕೂ ಕೂಡ ನಾವು ರೈತರು ಇದಕ್ಕೆ ಬಗ್ಗದಿಲ್ಲ. ಒಗ್ಗಟ್ಟಾಗಿ ಫಾರೆಸ್ಟ್ ಇಲಾಖೆ ವಿರುದ್ಧ ಚಳುವಳಿಯನ್ನ ಮಾಡ್ತೀವಿ. ಇನ್ನು ಎಲ್ಲೇ ಮೇಕೆ ಸತ್ತೋಗ್ಲಿ ಅಥವಾ ಜನಗಳ ಮೇಲೆ ದಾಳಿ ಮಾಡ್ಲಿ ಅಥವಾ ಹಸುಕರ ಮೇಲೆ ದಾಳಿ ಮಾಡ್ಲಿ, ಫಸ್ಟ್ ಎಫ್ ಐ ಆರ್ ಹಾಕ್ಬೇಕು ಪೊಲೀಸ್ ಇಲಾಖೆಯವರು. ಅವರೇ ನಮಗೆ ದಾರಿ ತೋರಿಸ್ಕೊಟ್ಟಿದ್ದಾರೆ. ಇಲ್ಲಿಂದ ಮುಂದಕ್ಕೆ ಫಸ್ಟ್ ಎಫ್ ಐ ಆರ್, ಆಮೇಲೆ ಪರಿಹಾರವನ್ನ ಘೋಷಣೆ ಮಾಡಬೇಕು. ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿರ್ತಕ್ಕಂಥ ರೈತರ ಮೇಲೆ ಫಾರೆಸ್ಟ್ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ. ಈ ದೌರ್ಜನ್ಯವನ್ನ ನಿಲ್ಲಿಸ್ತಿದ್ರೆ ರೈತರು ನಾವು ಸಿಡಿದೇಳ್ಬೇಕಾಗ್ತದೆ, ಮತ್ತೆ ರಾಜ್ಯದಾದ್ಯಂತ ಉಗ್ರವಾದ ಚಳುವಳಿಯನ್ನ ಮಾಡ್ಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನ ನೋಡ್ತಾ ಇದ್ದೀವಿ. ಈಗ್ಲಾರು ನೀವು ಎಚ್ಚೆತ್ಕೊಳ್ಳಿ, ಬಿ ರಿಪೋರ್ಟ್ ಹಾಕಿ ಏನು ತಪ್ಪು ಮಾಡದೇ ಇರೋ ರೈತರ ಎಫ್ ಐ ಆರ್ನ ವಾಪಸ್ ತಗೋಬೇಕು ಅಂತಂತ ನಾನು ಜಿಲ್ಲಾಡಳಿತವನ್ನ ಮತ್ತೆ ಇದು ಸಂಬಂಧಪಟ್ಟಂತ ಈಶ್ವರ ಖಂಡ್ರೆ ಮಿನಿಸ್ಟರ್ನ ಆಗ್ರಹಿಸ್ತಾ ಇದ್ದೀವಿ.
ತಮ್ಮ ಹೆಸರು?
ಡಾಕ್ಟರ್ ಗುರುಪ್ರಸಾದ್, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ.